ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ನಾನು ಮಾದಳಿ ರಾಜು. ಸ್ನೇಹಿತರೆ, ಕಳೆದ ಮೂರು ದಿನಗಳ ಹಿಂದೆ ಮಳವಳ್ಳಿ ತಾಲೂಕಿನ ಟಿ ಕಾಗೇಪುರದ ಗೋಕುಲ ವಿದ್ಯಾಸಂಸ್ಥೆಯಲ್ಲಿ ವಿಷಾಹಾರವನ್ನು ಸೇವಿಸಿ ಸೇವಿಸಿ ಒಬ್ಬ ವಿದ್ಯಾರ್ಥಿ ಮೃತಪಟ್ಟಿದ್ದ, ಕ್ರೆಗ್ ಲಾಂಗ್ ಅಂತ. ಆ ನಂತರದಲ್ಲಿ ಅಂದ್ರೆ ನಿನ್ನೆ ರಾತ್ರಿ ಮತ್ತೊಬ್ಬ ವಿದ್ಯಾರ್ಥಿ ಬಿಯಾನ್, ಆತನ ಹೆಸರು ನಿಮೋಬನ್ ಪಾಲ್ ಅಂತೇಳಿ, ಹನ್ನೆರಡು ವರ್ಷದ ಬಾಲಕ, ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಅಲ್ಲಿ ಮೃತಪಟ್ಟಿದ್ದಾನೆ. ಮತ್ತೊಬ್ಬ ವಿದ್ಯಾರ್ಥಿಯ ಸ್ಥಿತಿ ಕೂಡ ಗಂಭೀರವಾಗಿದೆ ಅನ್ನೋ ಮಾಹಿತಿ ಇದೆ. ಆತ ಕೂಡ ಯಾವ ಕ್ಷಣದಲ್ಲಿ ಬೇಕಾದರೂ ಆತನ ಪ್ರಾಣ ಪಕ್ಷಿ ಹಾರಬಹುದು. ಈ ಘಟನೆಗೆ ಸಂಬಂಧಪಟ್ಟಂತೆ ಮಳವಳ್ಳಿಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಆರು ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಒಂದು ಮೊದಲನೇ ಅವನು ಹೋಟೆಲ್ ಮಾಲೀಕ, ಮತ್ತೆ ನಂತರದಲ್ಲಿ ಆ ಮದನ್ ಚೌಟ್ರಿಯ ಮಾಲೀಕ ಮತ್ತೆ ಅದರ ವ್ಯವಸ್ಥಾಪಕ, ಜೊತೆಗೆ ಆ ಶಾಲೆಯ ಮುಖ್ಯಸ್ಥ ಮತ್ತೆ ಆ ಶಾಲೆಯ ವಾರ್ಡನ್, ಅಂದ್ರೆ ಅನಧಿಕೃತವಾಗಿ ನಡೀತಿದ್ದಂಥ ವಸತಿ ಶಾಲೆಯ ವಾರ್ಡನ್, ಇಷ್ಟು ಒಂದು ಆರು ಜನದ ಮೇಲೆ ಪ್ರಕರಣ ದಾಖಲಾಗಿತ್ತು. ವಿಪರ್ಯಾಸ ಅಂತ ಅಂದ್ರೆ ಆ ಆರು ಜನರಿಗೆ ಈಗ ಆಲ್ರೆಡಿ ಜಾಮೀನು ಸಿಕ್ಕಿದೆ, ಎಲ್ಲರೂ ಕೂಡ ಆರಾಮವಾಗಿದ್ದಾರೆ. ಇದಕ್ಕೆ ಕಾರಣ ಏನು, ಯಾಕೆ ಜಾಮೀನು ಸಿಕ್ತು ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈಗ ನಾವು ಮಾತನಾಡಬೇಕಾಗಿರುವಂಥದ್ದು, ಇಲ್ಲಿ ಈ ಘಟನೆಗೆ, ಈ ದುರಂತಕ್ಕೆ ಪ್ರಮುಖ ಕಾರಣ ಆ ಅಡುಗೆಯ ಭಟ್ಟ ಅಂತಾನೆ ಒಂದು ಮಾಹಿತಿ ಸಿಕ್ಕಿದೆ. ಆತ ಬಳಸಿದಂತಹ ಏನು ವಸ್ತುಗಳಿತ್ತು ಅಡುಗೆ ಮಾಡಲಿಕ್ಕೆ, ಅದರಲ್ಲೇ ಲೋಪ ಇದೆ, ಅದರಿಂದನೇ ಈ ಒಂದು ದುರಂತಕ್ಕೆ ಕಾರಣ ಅಂತ ಹೇಳಿ ಪ್ರಾಥಮಿಕವಾಗಿ ವರದಿ ಬಂದಿದೆ. ಅಂದ್ರೆ ಆ ಈ ಆತ ಆರಂಭದಲ್ಲಿ ಹೇಳಿದ್ದು, ನಾನು ಅಡುಗೆ ಮಾಡ್ಕೊಡಿದ್ದು ಚೆನ್ನಾಗಿತ್ತು, ನಾವು ತಿಂದಿದ್ವಿ, ನಮ್ಗೆಲ್ಲ ಏನೂ ಆಗಿಲ್ಲ, ಜೊತೆ ಬೇರೆಯವರು ತಿಂದ್ರೆ ಅವ್ರಿಗೆಲ್ಲ ಏನಾಗಿಲ್ಲ ಅಂತ ಹೇಳಿ ಆತ ಸಮರ್ಥನೆ ಮಾಡ್ಕೊಂಡಿದ್ದ. ಆದ್ರೆ ಆತ ಆ ಜೊತೆಗೆ ಆತ ಹೇಳಿದ್ದದ್ದು ಏನಂತ ಅಂತಂದ್ರೆ, ಆ ಅವರು ಹೋಳಿ ಹಬ್ಬ ಆಚರಣೆ ಮಾಡ್ಬೇಕಾದ್ರೆ ಬಣ್ಣ ಏನಾದ್ರು ಅದು ಅಡುಗೆ ಮೇಲೆ ಬಿದ್ದಿರಬಹುದು, ಅದರಿಂದಾಗಿ ತೊಂದರೆ ಆಗಿದೆ ಅಂತೇಳಿ ಆತ ಒಂದು ಸಮರ್ಥನೆಯನ್ನ ಮಾಡ್ಕೊಂಡಿದ್ದ. ಬಟ್ ಈಗೇನಪ್ಪಾ ಅಂತಂದ್ರೆ, ಇಲ್ಲ, ಇದು ಆತನ ಹೋಟೆಲ್ನಲ್ಲಿ ಮೊದಲು ತಿಂದಂತ ವ್ಯಕ್ತಿಗಳಿಗೂ ಕೆಲವರಿಗೆ ಎಲ್ಲ ಒಂದು ಫುಡ್ ಪಾಯ್ಸನ್ ಆಗಿ ಅವ್ರಿಗೆಲ್ಲ ಆರೋಗ್ಯದಲ್ಲಿ ಏರ್ಪೇರ್ ಕಂಡು ಅವರೆಲ್ಲ ಸ್ವಲ್ಪ ಅಂದ್ರೆ ವಯಸ್ಸಾದವರು ಸ್ವಲ್ಪ ಆರೋಗ್ಯವಂತರಾಗಿದ್ದ ಕಾರಣ ತಕ್ಷಣ, ಅದರಲ್ಲೂ ಪ್ರಮುಖವಾಗಿ ತತ್ಕ್ಷಣ ಚಿಕಿತ್ಸೆ ಪಡ್ಕೊಂಡ ಕಾರಣ ಅವರ ಆರೋಗ್ಯ ಚೇತರಿಸ್ಕೊಂಡಿದ್ದಾರೆ. ಇನ್ನೂ ಕೆಲವರು ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಮಾಹಿತಿ ಇದೆ. ಎಷ್ಟು ಜನ ಇದ್ದಾರೆ ಏನು ಅಂತ ಹೇಳಿ ಅದರ ಬಗ್ಗೆ ಗೊತ್ತಿಲ್ಲ. ಎಲ್ಲರೂ ಪಾರಾಗಿದ್ದಾರೆ. ಅಂದ್ರೆ ಮೂಲ ಈ ಒಂದು ಘಟನೆಗೆ, ಈ ದುರಂತಕ್ಕೆ, ಈ ಇಬ್ಬರು ಮಕ್ಕಳ ಸಾವಿಗೆ, ಒಬ್ಬ ಕ್ರೆಗ್ಲಾಂಗ್ ಮತ್ತೆ ಇನ್ನೊಬ್ಬ ನೆಮಾಪೆನ್ ಪಾಲ್, ಹದಿನಾಲ್ಕು ವರ್ಷದ ಒಬ್ಬ ಬಾಲಕ ಮತ್ತೆ ಹನ್ನೆರಡು ವರ್ಷದ ಒಬ್ಬ ಬಾಲಕ, ಈ ಇಬ್ಬರ ಸಾವಿಗೆ ಆ ಅಡುಗೆ ಭಟ್ಟನೇ ಕಾರಣ, ಅಂದ್ರೆ ಆ ಹೋಟೆಲ್ ಮಾಲೀಕನೇ ಕಾರಣ ಅನ್ನೋದು ಪ್ರಾಥಮಿಕ ವರದಿಯಿಂದ ದೃಢಪಟ್ಟಿದೆ. ಅದೇ ಕಾರಣದಿಂದಾಗಿ ಈಗ ಆ ಹೋಟೆಲ್ನ ಬಂದ್ ಮಾಡಲಾಗಿದೆ, ಸೀಸ್ ಮಾಡಿದ್ದಾರೆ, ಜಿಲ್ಲಾಡಳಿತ ಸೀಸ್ ಮಾಡಿದ್ದಾರೆ.
ಹ್ಮ್ ವಿಪರ್ಯಾಸ ಅಂದ್ರೆ ಈಗ ಆಲ್ರೆಡಿ ಅವ್ರಿಗೆಲ್ಲ ಬೇಲ್ ಸಿಕ್ಕಿದೆ. ಯಾಕೆ ಸಿಕ್ತು ಬೇಲ್ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಯೋಚನೆ ಮಾಡ್ಬೇಕೀಗ. ನಾವು ಒಂದಿಬ್ರು ವಿದ್ಯಾರ್ಥಿಗಳು ಸಾವಿಗೆ, ಅಂದ್ರೆ ಸಣ್ಣ ಬಾಲಕರು, ಒಬ್ಬ ಹದಿನಾಲ್ಕು ವರ್ಷದ ಬಾಲಕ, ಇನ್ನೊಬ್ಬ ಹನ್ನೆರಡು ವರ್ಷದ ಬಾಲಕ, ಆ ಇಬ್ರು ಸಾವಿಗೆ ಕಾರಣರಾದಂತಹ ಫುಡ್ ಅಂದ್ರೆ ಊಟನ ತಯಾರಿಸ್ಕೊಟ್ಟಂತ ವ್ಯಕ್ತಿ ಜೊತೆಗೆ ಆ ಊಟನ ವಸತಿ ಶಾಲೆಯ ಮಕ್ಕಳಿಗೆ ತಗೊಂಡು ಕೊಟ್ಟಂತ ವ್ಯಕ್ತಿ, ಈ ಇಬ್ಬರಿಗೂ ಬೇಲ್ ಸಿಕ್ಕಿದೆ ಅಂತ ಅಂದ್ರೆ ಇದು ದೊಡ್ಡ ಆಶ್ಚರ್ಯ ಅಥವಾ ಆಕಂ ಆತಂಕಕಾರಿ ಸಂಗತಿ ಅಂತ ನಾನು ಹೇಳಕ್ ಇಚ್ಛಪಡ್ತೀನಿ. ಅವ್ರಿಗೆ ಬೇಲ್ ಹೆಂಗ್ ಸಿಕ್ತು? ಹಂಗಾದ್ರೆ ನ್ಯಾಯಾಧೀಶರು ಅಷ್ಟೊಂದು ಹ್ಮ್ ಉದಾರಿಗಳ, ದುಷ್ಟರ ಪರವಾಗಿ ಸಪೋರ್ಟ್ ಮಾಡ್ತಾರ? ಖಂಡಿತವಾಗಿಯೂ ಇಲ್ಲ. ಇದಕ್ಕೆ ಮೂಲ ಕಾರಣನೇ ಬೇರೆ ಇದೆ. ಅದೇನಪ್ಪಾ ಅಂತ ಅಂದ್ರೆ, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಏನು ಗೋಕುಲ ವಿದ್ಯಾಸಂಸ್ಥೆನಲ್ಲಿ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳಿದ್ರು. ಆ ವಿದ್ಯಾರ್ಥಿಗಳಿಗೆಲ್ಲ ಎಲ್ಲ ಎಲ್ಲ ವಿದ್ಯಾರ್ಥಿಗಳು ಕೂಡ ಆ ಊಟವನ್ನ ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬದ ದಿನ ಮಧ್ಯಾಹ್ನ ಊಟವನ್ನ ಮಾಡಿದ್ರು. ರೈಸ್ ಬಾತು, ಚಟ್ನಿ ಮತ್ತೆ ಒಂದು ಜಾಂಗೀರ್ನ ಸೌದಿದ್ರು. ಅವರೆಲ್ಲರಿಗೂ ಅನಾರೋಗ್ಯ, ಆರೋಗ್ಯದಲ್ಲಿ ಏರ್ಪೇರು ಕಾಣಿಸ್ತು. ತಕ್ಷಣ ಅವ್ರಿಗೆ ಚಿಕಿತ್ಸೆ ಕೊಡಿಸ್ಬೇಕಾದಂತ ಏನು ಆ ಶಾಲೆಯ ಮುಖ್ಯಸ್ಥ ಅಂದ್ರೆ ಸಂಸ್ಥೆಯ ಕಾರ್ಯದರ್ಶಿ ಲಂಕೇಶ್ ಅದನ್ನು ಮಾಡಲಿಲ್ಲ. ಅಲ್ಲೇ ಅವ್ರಿಗೆ ವೈಯಕ್ತಿಕವಾಗಿ ತನ್ನ ಕೆಪಾಸಿಟಿ ಏನಿದೆ ಅದ್ರ ಮೇಲೆ ಚಿಕಿತ್ಸೆಯನ್ನು ನೀಡಿದ್ರು. ರಾತ್ರಿ ವೇಳೆಗೆ ಅದು ಜಾಸ್ತಿ ಆಯ್ತು, ಇನ್ನಷ್ಟು ಮಕ್ಕಳಿಗೂ ಸಮಸ್ಯೆ ಆಯ್ತು. ಅಂದ್ರೆ ಅಟ್ ಎ ಸೇಮ್ ಟೈಮ್ ಯಾರ್ಯಾರು ಆ ಊಟನ ಊಟವನ್ನ ತಿಂದಿದ್ರು ಅವರೆಲ್ಲರಿಗೂ ಸಮಸ್ಯೆ ಕಾಣಿಸಿತ್ತು. ಅವರೆಲ್ಲರೂ ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡ್ಕೊಂಡ್ರು, ಅವರು ಹುಷಾರಾದ್ರು, ಬಚಾವಾದ್ರು. ಆದ್ರೆ ಈ ಎರಡು ಮಕ್ಕಳು ಮೇಘಾಲಯ ರಾಜ್ಯದ ಮಕ್ಕಳು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಊಟ ತಯಾರಿಸ್ತವನು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಊಟ ತಿಂದು ಬಳಲುತ್ತಿದ್ದಂಥ ಮಕ್ಕಳಿಗೆ ಚಿಕಿತ್ಸೆ ಕೊಡಿಸಲು ತಕ್ಷಣ ಚಿಕಿತ್ಸೆ ಕೊಡಿಸ್ಬೇಕಾದಂತ ಏನೋ ಆ ಶಾಲೆಯ ಮುಖ್ಯಸ್ಥ ಕಾರ್ಯದರ್ಶಿ ಲಂಕೇಶ್ ವಿಫಲನಾಗಿದ್ದಾನೆ. ಅವನು ಪ್ರಮುಖ ಹೊಣೆ ಆಗ್ತಾನೆ. ಅದ್ರ ಜೊತೆಗೆ ಆ ತಾಲೂಕಿನ ವೈದ್ಯಾಧಿಕಾರಿ ಡಾಕ್ಟರ್ ವೀರಭದ್ರಪ್ಪ ತಕ್ಷಣ ಆ ಮಕ್ಕಳನ್ನ ಆಸ್ಪತ್ರೆಗೆ ಸೇರಿಸಿ ಅಂತ ಎಚ್ಚರಿಕೆ ಕೊಡೋ ಬದಲು ಅಲ್ಲೇ ಹೋಗಿ ಡ್ರಿಪ್ಸ್ ಹಾಕ್ಸುವಂತದ್ದು ಮಾಡುವಂತ ಕೆಲಸವನ್ನ ಮಾಡಿ ಆ ಮಕ್ಕಳ ಸಾವಿಗೆ ಕಾರಣರಾಗಿದ್ದಾರೆ ಅಂತ ಹೇಳಿ ನೇರವಾಗಿ ಆರೋಪ ಮಾಡ್ತೀನಿ ನಾನು. ಇದು ಸತ್ಯ ಕೂಡ. ಯಾಕೆಂದ್ರೆ ಒಬ್ಬ ತಾಲೂಕು ವೈದ್ಯಾಧಿಕಾರಿ ಮಾಡಬೇಕಾದ ಕರ್ತವ್ಯನ ಅವ್ರು ಮಾಡದೆ ಆ ಒಂದು ಸಂಸ್ಥೆಯ ಏಜೆಂಟರ ರೀತಿ ಅವ್ರು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನನ್ಗನ್ಸುತ್ತೆ. ಸೊ ಈ ಎರಡು ಮಕ್ಕಳ ಸಾವಿಗೆ ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ ಇವೆರಡೂ ಕೂಡ ಮೂಲ ಕಾರಣ ಅಂತ ಹೇಳ್ಬಹುದು ಇಲ್ಲಿ. ಜೊತೆಗೆ ಈಗ ಆ ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ ಒಂದು ದೊಡ್ಡ ಷಡ್ಯಂತ್ರ ನಡೀತಿದೆ ಅನ್ನುವಂತ ಒಂದು ಮಾತು ಕೇಳ್ ಕೇಳ್ಬರ್ತಿದೆ. ಹೇಗೆ ಅಂತ ಅಂದ್ರೆ ನೋಡಿ, ಅಲ್ಲಿ ಎಫ್ ಐ ಆರ್ ಅಂದ್ರೆ ಆ ಪ್ರಕರಣ ಸಂಬಂಧಪಟ್ಟಂತಂತೆ ಸಮ ಸಂಬಂಧಪಟ್ಟಂತೆ ಮಳವಳ್ಳಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ ಅನ್ನೋರು ಒಂದು ಕಂಪ್ಲೇಂಟ್ ನ ಕೊಟ್ಟಿದ್ದಾರೆ ಅಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ. ಅಲ್ಲಿ ಊಟ ಸೇವಿಸಿರ್ತಕ್ಕಂಥ ಮಕ್ಕಳು ಮತ್ತೆ ಅಸ್ವಸ್ಥರಾಗಿರುವಂತ ಮಕ್ಕಳು, ಆಸ್ಪತ್ರೆ ಸೇರಿಸಿ ಸೇರಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಇಪ್ಪತ್ತೊಂಬತ್ತು. ಆದ್ರೆ ಎಫ್ I R ನಲ್ಲಿ ದಾಖಲಿಸಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಕೇವಲ ಐದು. ಅವು ಏನಂದ್ರೆ ಒಬ್ಬ ಕಿರ್ಸಾಂಗ್ ಲಾಂಗ್, ಇನ್ನೊಬ್ಬ ಕಿಟೋರನ್, ಒಬ್ಬ ವಿಕಿ, ಒಬ್ಬ ಬಿ ಎನ್ ಲಾಂಗ್ ಮತ್ತೊಬ್ಬ ಗಗನ್ ಗೌಡ. ಆ ಇಪ್ಪತ್ತೊಂಬತ್ತು ಮಕ್ಕಳ ಪೈಕಿ ಕರ್ನಾಟಕ ರಾಜ್ಯದ ಮಕ್ಕಳಿದ್ದವರು ಕೇವಲ ಇಬ್ರು. ಅದರಲ್ಲಿ ಈ ವಿಕಿ ಅನ್ನೋನು ಕರ್ನಾಟಕದವನು ಅಥವಾ ಮೇಘಾಲಯದವನ ಗೊತ್ತಿಲ್ಲ. ಗಗನ್ ಗೌಡ ಅನ್ನೋನು ಸ್ಥಳೀಯ ಅನ್ನೋದಕ್ಕೆ ನಾವ್ ಹೇಳ್ಬೋದು, ಯಾಕೆಂದ್ರೆ ಅದೇ ಅದ್ರ ಹೆಸರಲ್ಲೇ ಇದೆ ಗಗನ್ ಗೌಡ ಅಂತ ಹೇಳಿ. ಸೊ ನಾವ್ ಇಲ್ಲಿ ಯೋಚನೆ ಮಾಡೋಕ್ಕಾದದ್ದು, ಈ ಬಿ ಒ ಯಾಕೆ ಕೇವಲ ಇಪ್ಪತ್ತೊಂಬತ್ತು ಮಕ್ಕಳು ಊಟ ಮಾಡಿದ್ರು, ಕೇವಲ ಐದು ಮಕ್ಕಳ ಹೆಸರನ್ನ ಯಾಕೆ ಅಲ್ಲಿ ಎಫ್ I R ನಲ್ಲಿ ಅಂದ್ರೆ ದೂರಿನಲ್ಲಿ ಕೊಟ್ಟಿದ್ದಾರೆ, ಉಳಿದ ಮಕ್ಕಳ ಹೆಸರನ್ನ ಯಾಕೆ ಕೊಟ್ಟಿಲ್ಲ ಅನ್ನುವಂತ ಒಂದು ಪ್ರಶ್ನೆ ಇಲ್ಲಿ ಕಾಡುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ಅವತ್ತು ಶಾಲೆಗೆ ಒಂದು ವಿಸಿಟ್ ಕೊಟ್ಟಿದ್ದಂತ, ಭೇಟಿ ನೀಡಿದಂತಹ ಮಕ್ಕಳ ಆಯೋಗದ ಸದಸ್ಯರು ಕೂಡ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇದರಲ್ಲಿ ಏನೋ ಷಡ್ಯಂತ್ರ ನಡೀತಿದೆ, ಒಂದು ಗೋಲ್ಮಾಲ್ ನಡೀತಿದೆ. ಜೊತೆಗೆ ನಾವು ನಿನ್ನೆ ನಾನು ಮಾತನಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ದೆ, ಅಲ್ಲಿರ್ತಕ್ಕಂಥ ಮಕ್ಕಳು ಎಲ್ಲ ಬಡವರೆಲ್ಲ ತುಂಬಾ ಶ್ರೀಮಂತರು, ಅದಕ್ಕೋಸ್ಕರ ಏರ್ ಲಿಫ್ಟ್ ಮಾಡಿದ್ದಾರೆ ಬಾಡಿನ ಅಂತ ಹೇಳಿ. ಅದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ, ಅಲ್ಲಿ ಮಕ್ಕಳನ್ನ ಅಲ್ಲಿಗೆ ತಂದು ಸೇರಿಸ್ಲಿಕ್ಕೆ ಒಂದು ಎನ್ ಜಿ ಒ ವರ್ಕ್ ಮಾಡಿದೆ. ಆ ಎನ್ ಜಿ ಒ ಮುಖ್ಯಸ್ಥ ಒಬ್ಬ ಅಥವಾ ಆ ಎನ್ ಜಿ ಒಗೆ ಸಂಪರ್ಕದಲ್ಲಿರ್ತಕ್ಕಂಥ ಒಬ್ಬ ಮುಖ್ಯಸ್ಥ ಬಹಳ ಪ್ರಭ ಬಲಾಢ್ಯನಾಗಿದ್ದಾನೆ. ಆತನ ಪಾತ್ರ ಇಲ್ಲಿದೆ, ಆತನೇ ಆತನ ಆ ಬಾಡಿನ ಏರ್ ಲಿಫ್ಟ್ ಮಾಡಿಸಿದ್ದಾನೆ. ಇಲ್ಲಿ ಆ ಮಕ್ಕಳ ಕುಟುಂಬಸ್ಥರು ಅಷ್ಟು ಶ್ರೀಮಂತರಲ್ಲ, ಅಷ್ಟು ಶ್ರೀಮಂತರಾಗಿದ್ರೆ ಯಾಕೆ ಅಲ್ಲಿ ಒಂದು ಚೌಟ್ರಿಲಿ ಸಿಗುವಂತ ಅಥವಾ ತಿಥಿನಲ್ಲಿ ಉಳಿದಂತ ಊಟನ ಸೇರಿಸ್ಲಿಕ್ಕೆ ತಮ್ಮ ಮಕ್ಕಳನ್ನ ಸೇರಿಸ್ತಾರೆ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದ್ದಿದೆ. ಆತನೇ ಈ ಪ್ರಕರಣವನ್ನ ಮುಚ್ಚಾಕಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ ಅನ್ನೋ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. ಪೊಲೀಸ್ ಇಲಾಖೆ ಇದನ್ನ ಖಂಡಿತವಾಗಿ ಮುಂದೊಂದಿನ ಮುಚ್ಚಾಕತ್ತೆ ಅನ್ನೋ ಒಂದು ಅನುಮಾನ ಈಗಾಗ್ಲೇ ಕಾಡಲ್ಲಿ ಕಾಡಲು ಆರಂಭಿಸಿದೆ. ಪೊಲೀಸ್ ಇಲಾಖೆ ಈ ತರದ ಕೆಲಸ ಮಾಡೋದೇನು ದೊಡ್ಡದಲ್ಲ, ನಿಮ್ಗೆಲ್ಲ ಗೊತ್ತಿರ್ಬೋದು. ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಜೊತೆಗೆ ಅಲ್ಲಿ ನಡೆದಂತ ಎರಡು ಮೂರು ಪ್ರಕರಣಗಳು, ಒಟ್ಟು ಐವರು ಅಲ್ಲಿ ಆ ವಿಭಿನ್ನವಾಗಿ ವಿಚಿತ್ರವಾಗಿ ದೊಡ್ಡ ದುರಂತದ ರೀತಿಯಲ್ಲಿ ಕೊಲೆಯಾಗಿದ್ದಾರೆ. ಒಂದು ಸೌಜನ್ಯ, ಮತ್ತೊಂದು ಪದ್ಮಲತಾ, ಯಮುನಾ, ನಾರಾಯಣ, ಹೀಗೆ ಸಾಕಷ್ಟು ಅಲ್ಲಿ ಕೊಲೆಗಳು ನಡೆದಿದೆ. ಆ ಕೊಲೆಗಾರರು ಯಾರು ಅಂತ ಇದುವರೆಗೂ ಪತ್ತೆ ಹಚ್ಚಕ್ ಆಗ್ಲಿಲ್ಲ. ಯಾರು ಅಂದ್ರೆ ನೋಡಿ, ಅಟ್ಲೀಸ್ಟ್ ಐದು ಪ್ರಕರಣಗಳಲ್ಲಿ ಒಬ್ಬರ ವಿಚಾರದಲ್ಲೂ ಕೂಡ ಅಲ್ಲಿ ಕೊಲೆಗಾರರು ಯಾರು ಅಂತ ಪತ್ತೆ ಹಚ್ಚಕ್ಕೆ ಅಲ್ಲಿನ ಪೊಲೀಸರು ಪ್ರಯತ್ನ ಪಟ್ಟಿಲ್ಲ. ಪ್ರಯತ್ನ ಪಟ್ಟಿಲ್ಲ ಅಂತ ಅಂದ್ರೆ ಪ್ರಯತ್ನ ಆ ರೀತಿ ಕೊಲೆಗಾರರು ಸಿಗಬಾರ್ದು ಅಂತ ಹೇಳಿ ದೊಡ್ಡ ಪ್ರೀ ಪ್ಲಾನ್ ಮಾಡಿ ಅವರು ಪೊಲೀಸರೇ ಮಾಡಿರೋದಲ್ಲಿ. ಅದು ಪಬ್ಲಿಕ್ ಈಗ ಏನ್ ಮಾತಾಡ್ತಿದ್ದಾರೆ ಅದೆಲ್ಲ ಸತ್ಯ.
ಹಂಗಾಗಿ ಇಲ್ಲೂ ಕೂಡ ಅಂತದೇ ಒಂದು ದುರ್ಘ ದುರ್ ದುರ್ಘಟನೆ ದುರಂತ ನಡೆದೋಗುತ್ತಾ ಅನ್ನೋ ಒಂದು ಆತಂಕ ಆತಂಕ ಕಾಡ್ತಿದೆ. ಸೊ ದಯವಿಟ್ಟು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿಯವರು, ಜಿಲ್ಲಾಧಿಕಾರಿ ಕುಮಾರ್ ಅವರು, ಜೊತೆಗೆ ಎಲ್ಲ ಜನಪ್ರತಿನಿಧಿಗಳು ಈ ಪ್ರಕರಣನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡದೆ ಸತ್ಯಾಂಶ ಏನಿದೆ, ಈ ಘಟನೆಗೆ ಕಾರಣಕರ್ತರು ಯಾರು, ಈ ಎರಡು ಸಾವಿಗೆ ಮತ್ತೆ ಮತ್ತೊಂದು ಮಗು ಸ್ಥಿತಿ ಚಿಂತಾಜನಕವಾಗಿದೆ ಅಂತೇಳಿ ಈಗ ಆಲ್ರೆಡಿ ಮಾಹಿತಿ ಇದೆ. ಈ ಎಲ್ಲದಕ್ಕೂ ಮೂಲ ಕಾರಣಕರ್ತರು ಯಾರು, ಮತ್ತೆ ಆ ಶಾ ಅನಧಿಕೃತವಾಗಿ ಶಾಲೆ ನಡೀತಿದ್ರು ಯಾಕೆ ಸಂಬಂಧಪಟ್ಟ ಇಲಾಖೆಯವರು ಅದರ ಬಗ್ಗೆ ಇದುವರೆಗೂ ಕ್ಯಾರೆ ಅಂದಿಲ್ಲ. ಇದೆಲ್ಲದರ ಬಗ್ಗೆ ಕೂಡ ತನಿಖೆ ಮಾಡಬೇಕು, ಕ್ರಮ ಜರುಗಿಸ್ಬೇಕು. ಆಮೇಲೆ ಪ್ರಮುಖವಾಗಿ ಮತ್ತೊಂದು ಹೇಳ್ಬೇಕು ಅನ್ನೋ ಏನಂತಂದ್ರೆ, ಘಟನೆಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ಅಲ್ಲಿ ಈ ರೀತಿ ಅಥವಾ ಅನಧಿಕೃತ, ಬಿ ಅವರು ಹೇಳ್ತಾರೆ ಅದು ಅನಧಿಕೃತ. ಓಕೆ, ಅನಧಿಕೃತ ಅನಧಿಕೃತ, ಮತ್ತೆ ನೀವೇನ್ ಮಾಡ್ತಿದ್ರಿ ಸ್ವಾಮಿ? ನಿಮ್ ಕರ್ತವ್ಯ ಏನು? ಇದ್ರ ಬಗ್ಗೆ ಕೂಡ ನೀವು ಯೋಚನೆ ಮಾಡ್ಬೇಕಲ್ವಾ, ಬಹಿರಂಗ ಪಡಿಸ್ಬೇಕಲ್ಲ ಜನರಿಗೆ. ಇದನ್ನು ಕೂಡ ನೀವು ಫಸ್ಟ್ ಹೇಳಿ, ಎಲ್ಲ ಘಟನೆ ಆದ್ಮೇಲೆ ಅದು ತಪ್ಪಾಗಿದೆ, ಅದು ಅದಾಗಿದೆ, ಇದಾಗಿದೆ, ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಫೋರ್ಸ್ ಕೊಡೋದಲ್ಲ, ಮೀಡಿಯಾ ಮುಂದೆ ಫೋರ್ಸ್ ಕೊಡ್ಬೇಡಿ. ನಿಮ್ಮ ಕರ್ತವ್ಯ ನೀವೇನ್ ಮಾಡ್ತಿದ್ರಿ? ಇದು ನಿಮ್ಮಿಂದ ಆಗಿರೋ ಲೋಪ ಅಲ್ವಾ? ಶಿಕ್ಷಣ ಇಲಾಖೆಯಿಂದ ಆಗಿರೋ ಲೋಪ ನಿಜನಾ ಇಲ್ವಾ? ಅದ್ರ ಬಗ್ಗೆನೂ ತನಿಖೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಬಿ ಒ ಆಗಿರ್ಬೋದು, ಡಿ ಡಿ ಪಿ ಆಗಿರ್ಬೋದು, ಎಲ್ಲರ ಮೇಲೂ ಕ್ರಮ ಕೈಗೊಳ್ಳಿ. ಆ ಮೂಲಕ ನೀವು ನಿಜವಾಗಿಯೂ ಜನಪರ ಸೇವಕ, ಜನರ ಸೇವಕ ಅನ್ನೋದನ್ನ ಪ್ರೂವ್ ಮಾಡಿ. ಇದಿಷ್ಟು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿರೋದು. ಇದ್ರ ನಡುವೆ ಮತ್ತೊಂದು ವಿಚಾರವನ್ನ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ದುಃಖದ ಸಂಗತಿ ನಡುವೆ ಇದ್ಯಾಕೆ ನೀವು ಅಂತ ಅನ್ಕೋಬೇಡಿ. ನಮ್ಮ ಪರ್ವ ಡಿಜಿಟಲ್ಗೆ, ಪರ್ವ ಡಿಜಿಟಲ್ನ ಸಬ್ಸ್ಕ್ರೈಬರ್ ಅಂದ್ರೆ ಚಂದಾದಾರರ ಸಂಖ್ಯೆ ಏಳು ಸಾವಿರ ದಾಟಿದೆ. ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮ್ಮ ಬೆನ್ನು ತಟ್ಟಿದ್ದೀರಿ, ನಮ್ಮ ಬೆನ್ನೆಲುಬಾಗಿ ನಿಂತಿದ್ದೀರಿ. ಇನ್ನೂ ಹೆಚ್ಚಿನ ಜನತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಪ್ರೋತ್ಸಾಹಿಸಿ, ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಿ ಮತ್ತಷ್ಟು ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ಮತ್ತೊಮ್ಮೆ ಮನವಿ ಮಾಡ್ಕೊತಿದ್ದೀನಿ.